Uma Katyayani Gauri Dakshayani Himavantha Giriya Kumari. Uma Katyayani Gowri Dakshayani Himavantha Giriya Kumari, Himavantha Giriya Kumari. ರಮೆಯ ರಸನ ಪದ ಕಮಲ ಮಧುಪಿ ನಿತ್ಯ ಹಮರ ವಂದಿತೆ ಗಜಗಮನೆ ಭವಾನಿ ಭವಾನಿ ಭವಾನಿ. Uma Katyayani Gowri Dakshayani Himavantha Giriya Kumari. Uma Katyayani Gowri Dakshayani Himavantha Giriya Kumari, Himavantha Giriya Kumari. Pannagadarana Rani ಪರಮ ಪಾವನಿ ಪುಣ್ಯಫಲಪ್ರದಾಯಿನಿ. Pannagadarana Rani ಪರಮ ಪಾವನಿ ಪುಣ್ಯಫಲಪ್ರದಾಯಿನಿ. ಪನ್ನಗವೇಣಿ ಶರ್ವಾಣಿ ಕೋಕಿಲವಾಣಿ ಉನ್ನತ ಗುಣಗಣ ಶ್ರೇಣಿ. ಪನ್ನಗವೇಣಿ ಶರ್ವಾಣಿ ಕೋಕಿಲವಾಣಿ ಉನ್ನತ ಗುಣಗಣ ಶ್ರೇಣಿ. ಎನ್ನ ಮನದ ಅಭಿಮಾನಿ ದೇವತೆಯ ಸ್ವರ್ಣಗಿರಿ ಸಂಪನ್ನ ಭಾಗ್ಯನಿಧಿ, ನಿನ್ನ ಮಹಿಮೆಯನ್ನು ಭಿನ್ನಹದಲ್ಲಿ ನಾ ಬಣ್ಣಿಸಲ ಸಳವಿ ಪ್ರಸನ್ನ ವದನಳೆ. Uma Katyayani Gowri Dakshayani Himavantha Giriya Kumari. Uma Katyayani Gowri Dakshayani Himavantha Giriya Kumari, Himavantha Giriya Kumari. ಮುತ್ತಿನ ಪದಕ ಹರ ಮೋಹನ ಸರ ಉತ್ತಮಾಂಗದಲಂಕಾರ. ಮುತ್ತಿನ ಪದಕ ಹರ ಮೋಹನ ಸರ ಉತ್ತಮಾಂಗದಲಂಕಾರ. ಜೊತೆಯಾಗಿ ಇಟ್ಟ ಪಂಜರದೊಲೆ ವೈಯಾರ ರತ್ನ ಕಂಕಣ ದುಂಗುರ. ಜೊತೆಯಾಗಿ ಇಟ್ಟ ಪಂಜರದೊಲೆ ವೈಯಾರ ರತ್ನ ಕಂಕಣ ದುಂಗುರ.
ತೆತ್ತಿಸ ಕೋಟೆ ದೇವತೆಗಳು ಪೊಗಳುತ್ತ ಸತ್ತಿಗೆ ಚಾಮರವೆತ್ತಿ ಪಿಡಿಯುತ್ತಿರೆ ಸುತ್ತಲೂ ಹಾಡುವ ನರ್ತನ ಸಂದಣಿ ಎತ್ತ ನೋಡಿದರತ್ತ ತತ್ತೈವಾದ್ಯ. Uma Katyayani Gowri Dakshayani Himavantha Giriya Kumari. Uma Katyayani Gowri Dakshayani Himavantha Giriya Kumari, Himavantha Giriya Kumari. ಪೊಳೆವ ವಸನ ಕಂಚೂಕ ಕಸ್ತೂರಿ ತಿಲಕ ತಳಿಪ ಮೂಗುತಿ ನಾಸಿಕ. ಪೊಳೆವ ವಸನ ಕಂಚುಕ ಕಸ್ತೂರಿ ತಿಲಕ ತಳಿಪ ಮೂಗುತಿ ನಾಸಿಕ. ತಳಿತ ಮಲ್ಲಿಗೆ ಗಂಧಿಕ ಮುಡಿದ ಸೂಸುಕ ಸಲೆಭುಜ ಕೀರ್ತಿ ಪಾಟಿಕ. ತಳಿತ ಮಲ್ಲಿಗೆ ಗಂಧಿಕ ಮುಡಿದ ಸೂಸುಕ ಸಲೆಭುಜ ಕೀರ್ತಿ ಪಾಟಿಕ. ಇಳೆಯೊಳು ಮಧುರಾಪುರದೊಳು ವಾಸಳೆ ಹಳಗಿರಿ ವಿಜಯ ವಿಠಲನ ಕೊಂಡಾಡುವ ಸುಲಭ ಜನರಿಗೆಲ್ಲ ಒಲಿದು ಮತಿಯ ನಿವ ಗಿಳಿಕರ ಶೋಭಿತೆ ಪರಮ ಮಂಗಳೇ ಹೇ. Uma Katyayani Gowri Dakshayani Himavantha Giriya Kumari. Uma Katyayani Gowri Dakshayani Himavantha Giriya Kumari, Himavantha Giriya Kumari. ರಮೆಯ ರಸನ ಪದ ಕಮಲ ಮೊದಿಪೆ ನಿತ್ಯ ಅಮರ ವಂದಿತೆ ಗಜಗಮನೆ ಭವಾನಿ ಭವಾನಿ ಭವಾನಿ. Uma Katyayani Gowri Dakshayani Himavantha Giriya Kumari, Himavantha Giriya Kumari, Himavantha Giriya Kumari, Himavantha Giriya Kumari.